ನಮಸ್ಕಾರ, ವಿ ನ್ಯೂಸ್ಗೆ ಸ್ವಾಗತ. ಬನ್ನಿ, ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಮುನಗನಹಳ್ಳಿಗೆ ಸಮಾಜ ಸೇವಕಿ ಕೆಚ್ಚೆದೆಯ ಕನ್ನಡತಿ ಅನು ಅಕ್ಕ ಬಂದಿದ್ದಾರೆ. ಅನು ಅಕ್ಕರವರ ಸೇವೆ ಗುರುತಿಸಿ ಮುನಗನಹಳ್ಳಿ ಗ್ರಾಮಸ್ಥರು ಅನು ಅಕ್ಕ ಮತ್ತು ತಂಡಕ್ಕೆ ಸನ್ಮಾನಿಸಿ ಗೌರವಿಸಿದರು. ಅನು ಅಕ್ಕ ತಂಡದ ಸೇವೆ ಏನೆಂದು ತಿಳಿಯೋಣ ಬನ್ನಿ.
ಚಾಮನಕರ್ಣ ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರವರ ಪುತ್ರ ವಿಘ್ನ ವಿನಾಶಕ ಪಾದ ನಮಸ್ತೆ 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 ನಮಃ. ಶರಣು ಶರಣಯ್ಯ.
ಜೋರಾದ ಚಪ್ಪಾಳೆಯೊಂದಿಗೆ ಅನು ಅಕ್ಕ ಮೇಡಮ್ ಅವರನ್ನ ವೇದಿಕೆಗೆ ಆಹ್ವಾನ ಮಾಡ್ತಾ ಇದ್ದೀವಿ. ದಯವಿಟ್ಟು. ಮೂರ್ತಿ.
ಮನೆ ಅಣ್ಣ, ಬನ್ನಿ. ಇಲ್ಲಿ ನೋಡು ಮೋಹನ್ ಅಣ್ಣ, ಈ ಕಡೆ ನೋಡ್ರಿ.
असतो मा सद्गमय, तमसो मा।
ನಿಸ್ವಾರ್ಥ ಸಮಾಜ ಸೇವಕಿ ಅಕ್ಕ ಅನು ತಂಡದ ಅಭಿನಂದನಾ ಸಮಾರಂಭವನ್ನು ಇಂದು ಏರ್ಪಡಿಸಿದ್ವಿ. ಬಹುಶಃ ನಾನು ಅವರೊಂದಿಗೆ ಸುಮಾರು ಒಂದು ನಾಲ್ಕೈದು ತಿಂಗಳಿಂದ ಒಡನಾಟ ಇದೆ. ಅವರ ಸೇವೆಯನ್ನು, ಅವರ ಸಂಪೂರ್ಣವಾಗಿರ್ತಕ್ಕಂಥ ಕಾರ್ಯವೈಖರಿಯನ್ನು ನಾನು ಹತ್ತಿರದಿಂದ ಗಮನಿಸಿದ್ದೇನೆ. ನಾವೆಲ್ಲ ಸರ್ಕಾರಿ ನೌ ನೌಕರರು ಬಹುಶಃ ಗಂಟೆ ಹೊಡೆದ ತಕ್ಷಣ ಯಾವಾಗ ಯಾವಾಗ ಗಂಟೆ ಹೊಡಿತೀವೋ, ಗೇಟಿಂದ ಯಾವಾಗ ಹೊರಗೆ ಬೀಳ್ತೀವೋ ಅಂತ ಎದುರು ನೋಡ್ತಿರ್ತೀವಿ ನಾವು. ಇವ್ರ ಸೇವೆಯನ್ನ ನಾನು ಹನ್ನೊಂದು ಗಂಟೆವರೆಗೂ ನಮ್ಮ ಶಾಲೆಯಲ್ಲಿ ಇರ್ತಿದ್ದೆ. ಹನ್ನೊಂದು ಗಂಟೆ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಊಟ ಮಾಡೋರು ಇವರು, ಅಲ್ಲಿವರೆಗೂ ಕೆಲಸ ಮಾಡೋರು ಇವರು. ಇವ್ರು ಯಾವುದೇ ಸರ್ಕಾರದಿಂದ ಅಥವಾ ಯಾವುದೇ ಇವುಗಳಿಂದ ಏನು ಆದಾಯ ಇಲ್ಲದೇನೆ ಕೆಲಸ ಮಾಡ್ತಕ್ಕಂಥದ್ದು ಇವರು. ಹಾಗೆ ನಾವು ಕೆಲಸ ಮಾಡ್ತಕ್ಕಂಥ ಒಂದು ಶಾಲೆಯಲ್ಲಿ ಈ ತಂಡವನ್ನು ಕರೆಸಿ ನಮ್ಮ ಶಾಲೆಯನ್ನು ಮಾಡಿಸಿದ್ದೆ.
ಆ, ಆವಾಗ ನನಗೆ ನಾನು ಓದಿದ ಶಾಲೆನ ಯಾಕೆ ಮಾಡಿಸ್ಬಾರ್ದು ಅಂತ ಹೇಳ್ಬಿಟ್ಟು ಒಂದು ಆಲೋಚನೆ ನನಗೆ ಬಂತು. ಆ, ಶಾಲಾ ಅವಧಿಯಲ್ಲಿ ನನಗೆ ಆಗಲಿಲ್ಲ, ಹಾಲಿಡೇಸಲ್ಲಿ ಮೋಸ್ಟ್ಲಿ ಸಮ್ಮರ್ ಹಾಲಿಡೇಸಲ್ಲಿ ಮಾಡಿಸ್ಬೇಕಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ಕೊಂಡೆ. ಅದಕ್ಕಾಗಿ ಸಾಕಷ್ಟು ಜನ ನಮ್ಮ ಊರಿನ ಆ, ಗಣ್ಯಮಾನ್ಯರನ್ನ ನಾನು ಭೇಟಿಯಾದೆ. ಈ ಥರ ಹೆಲ್ಪನ್ನು ಕೇಳಿ, ಸಹಾಯನ ಕೇಳಿದೆ. ನಮ್ಮ ಶಾಲೆನ ಚೆನ್ನಾಗಿ ಚೆನ್ನಾಗಿ ಕಾಣುತ್ತೆ, ಇಡೀ ರಾಜ್ಯದಲ್ಲಿನೇ ನಮ್ಮ ಶಾಲೆಯನ್ನ ಗಮನಿಸ್ತಾರೆ, ನೋಡ್ತಾರೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಆ, ಮೋಹ್ ಮೋಹನ್ ಆಗ್ಬೋದು, ಮುನೇಕಳ್ಳಣ್ಣ ಆಗ್ಬೋದು, ಮತ್ತೆ ಆ, ಶಿವಾರೆಡ್ಡಿ ಆಗ್ಬೋದು, ಮತ್ತೆ ಆ, ನಾಗಣ್ಣ ಅವರು, ವಿಶೇಷವಾಗಿ ಇವರು ಅಮೆರಿಕಾದಲ್ಲಿರೋದು ಇವರು, ಇವ್ರ ಮಗ. ಅವ್ರು ಒಂದು ಮಾತು ಕೇಳಿದ್, ಬೆಳಗ್ಗೆ ಕೇಳಿದ್ದು, ಮಧ್ಯ ಸಾಯಂಕಾಲ ಅಷ್ಟೊತ್ತಿಗೆ ಐವತ್ತು ಸಾವಿರ ದುಡ್ಡು ಹಾಕಿದಾರೆ ನನ್ನ ಅಕೌಂಟ್ಗೆ. ಬಹುಶಃ ಆ, ಚಪ್ಪಾಳೆ ತಟ್ಟೋದ್ರ ಮೂಲಕ ಪ್ರೋತ್ಸಾಹ ನೀಡಬೇಕು. ಅವರೊಂದೇ ಅಲ್ಲ, ಎಲ್ಲರೂ ಮುನೇಕಣ್ಣನ ಹಿಡಿದು ಎಲ್ಲರೂ ಕೂಡ ಸಾಕಷ್ಟು ಜನ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇವತ್ತು ಈ ಶಾಲೆ ಅಂದ ಚಂದವಾಗಿ ಕಾಣಿಸ್ತಾ ಇದೆ ಅಂದ್ರೆ ಕಾರಣ ನಾನಲ್ಲ, ಬಹುಶಃ ಸರ್ ನನ್ನ ಬಗ್ಗೆ ಹೇಳ್ತಾ ಇದ್ರು. ನಂದೇನಿಲ್ಲ ಶ್ರಮ, ಆ ಶ್ರಮ ಅವ್ರಿಗೆ, ಆ- ಆ- ಆ ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕು, ಆ ಅನು ಅಕ್ಕ ತಂಡಕ್ಕೆ ಹೋಗ್ಬೇಕು. ನಿಜವಾಗ್ಲೂ ಅವ್ರು ಊಟನೂ ಸರಿಯಾಗಿ ಮಾಡ್ತಾ ಇರ್ಲಿಲ್ಲ. ಕೆಲಸ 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 ಅಂತ ಯಾವಾಗ ನೋಡಿದ್ರು ಕೆಲಸದ ಬಗ್ಗೆ ಮಾತಾಡ್ತಿದ್ರು. ಬಹುಶಃ ಆ ಕ್ರೆಡಿಟ್, ಆ ಥೀಮನ್ನು ಹುಟ್ಟಾಕಿದ್ದು ಅನು ಅಕ್ಕ. ಅನು ಅಕ್ಕದ ಉದ್ದೇಶ ಏನಪ್ಪಾ ಅಂತಂದ್ರೆ, ಸರ್ಕಾರಿ ಕನ್ನಡ ಶಾಲೆಗಳನ್ನ ಉಳಿಬೇಕು ಅಂತಕ್ಕಂಥ ಅಭಿಯಾನ ಆರಂಭ ಮಾಡಿದ್ದೆ ಕಾರಣ ಯಾಕಪ್ಪ ಅಂತಂದ್ರೆ, ಪ್ರತಿಯೊಬ್ಬ ಬಡ ವಿದ್ಯಾರ್ಥಿ ಕೂಡ ಕನ್ನಡ ಶಾಲೆಯಲ್ಲಿ ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಮಾಡ್ತಾರೆ. ಬಡ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ಸಿಗ್ಲಿ ಅನ್ನೋ ಉದ್ದೇಶಕ್ಕೆ ದುಡ್ಡಿರ್ತಕ್ಕಂಥವ್ರು ಖಾಸಗಿ ಶಾಲೆಗಳಲ್ಲಿ ವ್ಯಾಸಂಗ ಮಾಡ್ತಾರೆ, ಲಕ್ಷಗಟ್ಟಲೆ ಡೊನೇಷನ್ ಕೊಡ್ತಾರೆ, ವ್ಯಾಸಂಗ ಮಾಡ್ತಾರೆ. ಬಡ ಮಕ್ಕಳು ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡೋದ್ರಿಂದ ಅಂತ ಮಕ್ಕಳ ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಶಾಲೆಗಳು ಅಂದ ಚಂದವಾಗಿರ್ಲಿ, ಆಕರ್ಷಣೀಯವಾಗಿರ್ಲಿ, ಗುಣಮಟ್ಟದ ಶಿಕ್ಷಣ ಆ ಬಡ ಮಕ್ಕಳಿಗೆ ಸಿಕ್ಲಿ ಸಿಕ್ಲಿ ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಸಾಕಷ್ಟು ನಮ್ಮ ಊರು ಇದು ನೂರ ಮೂವತ್ತೊಂದನೇ ಶಾಲೆ ಇದು ಮಾಡ್ತಾ ಇರೋದು. ಇಪ್ಪತ್ತ್ ಮೂರು ಜಿಲ್ಲೆಗಳಲ್ಲಿ ಸ ಇಡೀ ರಾಜ್ಯಾದ್ಯಂತ ಸಂಚಾರ ಮಾಡಿ ಆ ಹೆಣ್ಮಗಳು, ನಾವು ಮನೆಗಳಲ್ಲಿ ಹೆಣ್ಮಗಳ ಒಂದು ಅರ್ಧ ಗಂಟೆ ಕಾಲೇಜಿಗೆ ಅಥವಾ ಶಾಲೆಗೆ ಹೋಗಿದ್ರೆ ಲೇಟ್ ಆದ್ರೆ ಫೋನ್ ಮಾಡ್ತೀವಿ, ಗಲಿಬಿಲಿ ಆಗ್ತೀವಿ, ಗಾಬರಿ ಆಗ್ತೀವಿ. ಹೆಣ್ಮಕ್ಳು ಮನೆ ಹೆಣ್ಮಗಳು ಮನೆ ಬಿಟ್ಬಿಟ್ಟು ಯಾವುದೋ ಊರಲ್ಲಿ ರಾತ್ರಿ ಯಾವುದೋ ಶಾಲೆಯಲ್ಲಿ ಮಲಗಿ ಯಾರ ಮನೆಗೂ ಹೋಗೋದಿಲ್ಲ. ಹೆಣ್ಮಗಳು ಆ- ಅವರ ಒಂದು ಸೇವನ್ನ ಗಮನಿಸ್ತಾರೆ, ನನಗೆ ಕಣ್ಣಲ್ಲಿ ನೀರು ಬರ್ತದೆ. ಶಾಲೆಯಲ್ಲೇ ಮಲಗಿ ಆ ಶಾಲೆಗೋಸ್ಕರನೇ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥದ್ದು ನಾವು ಹತ್ತಿರದಿಂದ ಕಂಡಿದ್ವಿ. ಉದಾಹರಣೆಗೆ ಈ ಶಾಲೆ ಎಲ್ಲ ಮುಕ್ತಾಯ ಆಗಿದೆ, ಅದು ಗೊತ್ತಾಗಿದೆ. ನಿನ್ನೆ ನಾವು ಇನ್ವೈಟ್ ಮಾಡಿದ್ವಿ, ಅವರು ಸ್ವಲ್ಪ ಗಾಬರಿಯಲ್ಲಿದ್ರು, ಏನೋ ದುಬೈಗೆ ಹೋಗ್ಬೇಕು, ನಂದು ಮಾರ್ಕ್ಸ್ ಕಾರ್ಡ್ ಎಲ್ಲ ಕಳೆದಿದೆ ಅಂತ ಹೇಳ್ಬಿಟ್ಟು ಅಂತ ಇದ್ರು. ನಾನು ಬಹುಶಃ ಅವರು ಟೆನ್ಷನ್ ಅಲ್ಲಿ ಬರಲ್ಲ ನಮ್ಮ ಶಾಲೆ ಅಂದ್ಕೊಂಡಿದ್ರೆ, ರಾತ್ರಿ ಬೆಳಗ್ಗೆ ಮೂರು ಗಂಟೆಯಲ್ಲಿ ಮೇಡಮ್ ಬಂದು ಇಲ್ಲಿ ಗಾಡಿ ಇಟ್ಬಿಟ್ಟಿದ್ರು. ನಾನು ಐದು ಗಂಟೆಗೆ ವಾಕ್ ಹೋಗ್ತೀನಿ, ಕರೆಯಕ್ ಹೋದ್ರೆ ಗಾಡಿ ಮೇಡಮ್ ಕಾಣಿಸ್ತು. ನನಗೆ ಗಾಬರಿ ಆಯ್ತು, ಮೇಡಮ್ ಗಾಡಿ ಎಲ್ಲಿದೆ ಅಂತ ಹೇಳ್ಬಿಟ್ಟು. ಅವ್ರು ಮೂರು ಗಂಟೆಗೆ ಇಲ್ಲಿ ತಲುಪಬೇಕಂದ್ರೆ ಹನ್ನೆರಡು ಗಂಟೆ ರಾತ್ರಿ ಅವ್ರು ಬಿಟ್ಟಿರ್ತಾರೆ ಬೆಂಗಳೂರನ್ನ.
ಒಂದ್ ಹೆಣ್ಣು ಮಗಳು ಹನ್ನೆರಡು ಗಂಟೆ ರಾತ್ರಿಯನ್ನ ಬೆಂಗಳೂರು ಬಿಟ್ಟು ಮುನಗನಹಳ್ಳಿಗೆ ಬರ್ಬೇಕಂದ್ರೆ ವಿಚಾರ ಮಾಡಿ, ನಾವು ಗಂಡು ಮಕ್ಕಳಾಗಿ ನಾವೇನೆ ಹೊರಗೆ ಹೋಗ್ಲಿಕ್ಕೆ ಹೆದರ್ತೀವಿ. ಒಂದ್ ಹೆಣ್ಣು ಮಗಳು ಹನ್ನೆರಡು ಗಂಟೆ ರಾತ್ರಿ ಬೆಂಗಳೂರಲ್ಲಿ ಬಿಟ್ಟು ಮುನಗನಹಳ್ಳಿಗೆ ಬಂದಿದ್ದಾಳೆ ಅಂದ್ರೆ ವಿಚಾರ ಮಾಡಿ, ಬೈಕ್ ಓಡಿಸ್ಕೊಂಡು ಅದು ಏನ್ ತೋರಿಸ್ತಪ್ಪ ಅಂತಂದ್ರೆ ಅವರು ಶಾಲೆಯ ಬಗ್ಗೆ ಅವ್ರಿಗಿರ್ತಕ್ಕಂಥ ಕಳಕಳಿ ತೋರಿಸುತ್ತಿಲ್ಲಿ. ಹಾಗಾಗಿ ಇದೆಷ್ಟೆಲ್ಲ ಕೆಲಸಗಳನ್ನ ಕಾರ್ಯಗಳನ್ನ ಮಾಡ್ತಾ ಹೋದರೆ ಕೆಲವಷ್ಟು ಕಿಡಿಗೇಡಿಗಳ ಸಮಾಜದಲ್ಲಿ ಅವರಿಗೆ ನಾವು ನೋಡಿರ್ಬೋದು, ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವರು ಒಂದಿಷ್ಟು ಮಾತಾಡಿದ್ದಾರೆ. ಒಂದು ಲಕ್ಷ ಜನ ಒಳ್ಳೆಯ ಅಭಿಪ್ರಾಯಗಳನ್ನ ಮೇಡಮ್ ಮೇಡಮ್ ಹಿಂದೆ ಒಂದು ಒಂದು ಇಡೀ ರಾಜ್ಯನೇ ನಿಂತಿದೆ. ಯಾವನೊಬ್ಬನು ಯಾವನೋ ಕೆಟ್ಟ ಒಂದು ಕಾಮೆಂಟ್ ಮಾಡೋದಕ್ಕೆ ಬಹಳ ನೊಂದ್ಕೊಂಡಿದ್ದಾರೆ. ಈ ಕೆಲಸಕ್ಕೆ ನಾನು ಯಾಕೆ ಯಾಕಪ್ಪ ಹೋದೆ ಅಂತ ಫೀಲ್ ಆಗ್ತಾರೆ ಅವರು. ದಯಮಾಡಿ ನಾವೆಲ್ಲರೂ ಕೈ ಜೋಡಿಸೋಣ. ಸರ್ಕಾರಿ ಶಾಲೆಗಳ ಉಳಿಬೇಕಂತಂದ್ರೆ ಕಮ್ಯುನಿಟಿ ಸಹಕಾರ ಬಹಳ ಮುಖ್ಯ, ಕಮ್ಯುನಿಟಿ ಸಮುದಾಯ ಸಹಕಾರ ಬಹಳ ಮುಖ್ಯ. ಅವ್ರಿಗಿರೋ ಥೀಮು ಬಹುಶಃ ನಮ್ಮ ಇಲಾಖೆಗೆ ಆ ನಮ್ಮ ಕಮ್ಯುನಿಟಿಗೆ ಅವೇರ್ನೆಸ್ ಬಂದ್ರೆ ಸಾಕಷ್ಟು ಶಾಲೆಗಳು ಅಭಿವೃದ್ಧಿ ಆಗ್ತವೆ. ಶಾಲೆಗಳು ಇನ್ನಷ್ಟು ಡೆವಲಪ್ಮೆಂಟ್ ಅನ್ನ ನಾವು ಕಾಣುವುದು. ಅದಕ್ಕೆ ಇಲ್ಲಿನೂ ಕೂಡ ನಾವು ಕಂಡಂಗೆ ನಮ್ಮ ಹೆಡ್ ಮಾಸ್ಟರ್ ಸರ್ ಇದಾರಲ್ಲ, ಜಯದೇವ್ ಸರ್, ಸಾಕಷ್ಟು ಹಗಲು ಇರುಳು ಇಲ್ಲಿ ಶ್ರಮಿಸಿದ್ದು ನೋಡಿದ್ವಿ. ಇಲ್ಲಿ ಉತ್ತಮ ಶಿಕ್ಷಕರಿದ್ದಾರೆ, ಒಳ್ಳೆ ಗುಣಮಟ್ಟ ನೀಡ್ತಕ್ಕಂಥವ್ರು. ದಯಮಾಡಿ ಖಾಸಗಿ ಶಾಲೆಗಳನ್ನ ಮಕ್ಕಳನ್ನ ಸೇರಿಸೋದ್ಬಿಟ್ಟು ಗೌರ್ಮೆಂಟ್ ಶಾಲೆಗಳಿಗೆ ಸೇರಿಸಿ ದಾಖಲಾತಿಗಳು ಇನ್ನೇನು ಆರಂಭ ಆಗ್ತಾ ಇದೆ, ಸರ್ಕಾರಿ ಶಾಲೆಗಳನ್ನ ಉಳಿಸಿ ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರನ್ನು ಮನವಿ ಮಾಡ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ.
ಗೋಡೆ ಬರಹ ಇವೆಲ್ಲವನ್ನ ಮಾಡಿ ಬಡ.
ಸರ್ಕಾರಿ ಕನ್ನಡ ಶಾಲೆಗಳು ನಮಗಾಗಿ ಉಳಿದಂಥ ಬಹುದೊಡ್ಡ ಆಸ್ತಿಗಳು. ಯಾಕಂದರೆ ನಾವೇನಿದ್ವಿ ಬಡವರು ನಿರ್ಗತಿಕರು ಅಂತ ಏನಿದ್ದೀವಿ, ಇಲ್ಲಿ ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಕಲಿತಾ ಇದ್ದೀವಿ. ಮುಂದೊಂದು ದಿನ ನಾವು ಈ ಕನ್ನಡ ಶಾಲೆಗಳೇನಾದರೂ ಹಳಿದೋಗ್ಬಿಟ್ರೆ ಪತ್ರಿಕೆಗಳಲ್ಲಿ ಓದಬೇಕಾಗತ್ತೆ. ಬೇರೊಂದು ಖಾಸಗಿ ಶಾಲೆಗಳಲ್ಲಿ ಈ ಥರ ಕಲಿಸ್ತಿರ್ತಾರೆ, ಮಕ್ಕಳೇ ಇದು ಸರ್ಕಾರಿ ಕನ್ನಡ ಶಾಲೆಗಳು, ಇಲ್ಲಿ ಬಡವರು ನಿರ್ಗತಿಕರು ಇಲ್ಲೆಲ್ಲ ಓದ್ತಾ ಇದ್ರು, ಈಗ ಅವರೆಲ್ಲ ಈ ಶಾಲೆಗಳು ಮುಚ್ಚಿದ್ರಿಂದ ಅವರೆಲ್ಲ ಕೂಲಿ ಕೆಲಸಕ್ಕೆಲ್ಲ ತಿರುಗಾಡ್ತಾ ಇದ್ದಾರೆ, ಕೆಲಸ ಸಿಗದೆ ನಿರುದ್ಯೋಗಿಗಳಾಗಿದ್ದಾರೆ ಅಂತಂದ್ಬಿಟ್ಟು ಈ ಥರ ಒಂದು ಪರಿಸ್ಥಿತಿ ಬಂದೇ ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಈ ಅಭಿಯಾನವನ್ನು ಯಾವುದೋ ಶೋಕಿಗಾಗಿನೋ ಎಲ್ಲೋ ಒಂದು ಕಡೆ ನೇಮ್ನ ಫೇಮ್ನ ಕ್ರಿಯೇಟ್ ಮಾಡ್ಕೋಬೇಕಂತ ಅಂದ್ಕೊಂಡು ನಾನು ಈ ಅಭಿಯಾನವನ್ನು ನಾನು ಕ್ರಿಯೇಟ್ ಮಾಡಿಲ್ಲ, ಈ ಅಭಿಯಾನಕ್ಕೆ ನಾನು ಬಂದಿಲ್ಲ. ನನ್ನ ಉತ್ತರ ಕರ್ನಾಟಕ ಭಾಗದಲ್ಲಿ ಬಾಲ್ಯ ವಿವಾಹಗಳು ತುಂಬ ಆಗ್ತಾ ಇದ್ವು. ಬಾಲ್ಯ ವಿವಾಹಕ್ಕೆ ಕಾರಣ ಏನಂತಂದರೆ ಶಿಕ್ಷಣದಿಂದ ವಂಚಿತರಾದ ಜನಗಳು ಬಾಲ್ಯ ವಿವಾಹವನ್ನು ಮಾಡ್ತಿದ್ರು. ಅಲ್ಲಿ ಹಳ್ಳಿಗಳಲ್ಲಿ ಶಿಕ್ಷಣ ಇಲ್ದಿರೋ ಟೈಮಲ್ಲಿ ಏನು ಮಾಡೋಕ್ಕಾಗಲ್ಲ, ಮದುವೆ ಮಾಡಿ ಕಳಿಸ್ಬಿಡೋದು. ಅನಂತರ ಆ ಹೆಣ್ಮಕ್ಳ ಜೀವನ ಯಾವ ಥರ ಇರುತ್ತಂತ ಒಂದಿಷ್ಟು ವಿಧವೆಯರ ಜೀವನವನ್ನು ನಾನು ಕಂಡೆ, ಒಂದಿಷ್ಟು ನಿರುದ್ಯೋಗಿಗಳ ಜೀವನವನ್ನು ನಾನು ಕಂಡೆ, ಒಂದಿಷ್ಟು ವ್ಯಸನ ಮಾಡುವಂಥ ಯುವಕರನ್ನೆಲ್ಲ ಕಂಡೆ. ಅದನ್ನೆಲ್ಲ ಕಂಡುಬಿಟ್ಟು ಮನಗಂಡು ಒಂದಿಷ್ಟು ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಕಂಡು ನಾನು ಏನಾದರೂ ಒಂದು ಮಾಡಬೇಕಲ್ಲ ಅಂತ ನಾನು ಮುಂದೆ ಬಂದಿರೋ ಟೈಮಲ್ಲಿ ಮೊದಲು ನನಗೆ ಕಣ್ಣು ಕಣ್ಣಿಗೆ ಕಂಡಿದ್ದು ಸರ್ಕಾರಿ ಕನ್ನಡ ಶಾಲೆಗಳು. ಆ ಒಂದು ಟೈಮಲ್ಲಿ ಈಗ ಒಂದು ನಾಲ್ಕೈದು ವರ್ಷದ ಟೈಮಲ್ಲಿ ಕನ್ನಡ ಶಾಲೆಗಳು ಮುಚ್ಚೋಯ್ತಾ ಇದ್ದಾವೆ ಅಂತ ನಾನು ಪೇಪರಲ್ಲಿ ಕಂಡಿದ್ದೆ. ಅದಕ್ಕೆ ಮುಖ್ಯ ಕಾರಣಗಳು ಏನಂತಂದ್ಬಿಟ್ಟು ನಾನು ಶಾಲಾ ಶಿಕ್ಷಕರನ್ನು ವಿವರಿಸಿ ಕೇಳಿದಾಗ ತುಂಬ ಜನ ಈಗ ವೆಸ್ಟರ್ನ್ ಕಲ್ಚರ್ ಆಗಿರ್ಬೋದು, ಖಾಸಗೀಕರಣಕ್ಕೆ ಮಾರು ಹೋಗ್ಬಿಟ್ಟು ಇದು ಪ್ರೈವೇಟ್ ಸ್ಕೂಲ್ಗೆಲ್ಲ ಮಕ್ಕಳನ್ನ ಕಳಿಸ್ತಿದಾರಮ್ಮ, ಕನ್ನಡ ಶಾಲೆಗೆ ಮಕ್ಕಳು ಬರ್ತಿಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಶಿಕ್ಷಕರು ಹೇಳಿದಾಗ ನಾನು ಪಾಲಕರ ಹತ್ರ ಹೋಗ್ಬಿಟ್ಟು ಕೇಳಿದೆ, ನಿಮ್ಮ ವಿಫಲತೆಗೆ ಏನು ಕಾರಣ, ಈ ಥರ ಶಾಲೆಗಳಿಗೆ ಯಾಕೆ ಕಳಿಸ್ತಾ ಇಲ್ಲ ನೀವು, ಪ್ರೈವೇಟ್ ಶಾಲೆಗೆ ಯಾಕೆ ಕಳಿಸ್ತಾ ಇದ್ದೀರಾ, ಸರ್ಕಾರದಿಂದ ಇಷ್ಟೆಲ್ಲ ಸೌಲಭ್ಯಗಳಿದ್ರು ನೀವು ಯಾಕೆ ಬಳಸ್ಕೋತಾ ಇಲ್ಲ ಅಂತ. ಇಲ್ಲಮ್ಮ, ಸರ್ಕಾರಿ ಕನ್ನಡ ಶಾಲೆಗಳಲ್ಲಿ ಕಳಪೆ ಕಾಮಗಾರಿ ಇರುತ್ತೆ, ಶಾಲೆಯಲ್ಲಿ ಶೌಚಾಲಯಗಳಿರಲ್ಲ, ಉತ್ತಮ ಟೀಚರ್ಸ್ಗಳಿರೋದಿಲ್ಲ, ಟೀಚರ್ಸ್ ಇದ್ದರೂ ಏನು ಕಲಿಸ್ತಾರೋ ಗೊತ್ತಾಗಲ್ಲ. ಕೆಲವೊಂದು ಶಾಲೆಗಳಲ್ಲಿ ನಾನು ಕಂಡಂತೆ ಕೆಲವೊಂದು ಶಾಲೆಗಳಲ್ಲಿ ಈ ಥರ ಒಂದು ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆ ಸರಿಯಾಗಿರಲ್ಲ, ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೂಡ ಸಿಗ್ತಾ ಇಲ್ಲ. ಇದರಿಂದ ಮತ್ತೆ ಇವತ್ತು ನಾಳೆ ಬಿದ್ದೋಗುವಂಥ ಈ ಶಾಲೆಯಲ್ಲಿ ನನ್ನ ಮಕ್ಕಳು ಹೇಗೆ ಕಲಿಯೋದು, ನಾವಂತೂ ಕಲಿಯೋಕ್ಕಾಗಲಿಲ್ಲ, ನಾವಂತೂ ದಡ್ರಾದ್ವಿ, ನನ್ನ ಮಕ್ಕಳಾದ್ರೂ ಕಲ್ತ್ಬಿಟ್ಟು ಅವರು ಮುಂದೆ ಚೆನ್ನಾಗಿ ಉತ್ತಮ ನಾಗರಿಕರಾಗಿ ಬದುಕಲಿ ಅಂತ ಅಂದ್ಬಿಟ್ಟು ನಾವು ಕಳಿಸ್ತಾ ಇದ್ದೀವಂತ ಆ ಒಂದು ಹಳ್ಳಿ ಜನ, ಆ ಪಾಲಕರು, ಪೋಷಕರೆಲ್ಲ ನನಗೆ ಈ ವಿಷಯವನ್ನು ತಿಳಿಸಿದ್ರು. ನಾನು ಮೊದಲು ಸರ್ಕಾರಿ ಕನ್ನಡ ಶಾಲೆಗಳು ಉಳಿಬೇಕಂದ್ರೆ ಮಕ್ಕಳಿಗೆ ಓದಂಥ ಒಂದು ವಾತಾವರಣ ಕ್ರಿಯೇಟ್ ಆಗಬೇಕಂದ್ರೆ ಮೊದಲು ಪರಿಸರ ಸ್ವಚ್ಛತೆ. ನನ್ನ ಹತ್ರ ಹಣ ಇದ್ದಿಲ್ಲ ನಾನು, ಆದರೆ ನನ್ನಲ್ಲಿ ಶಕ್ತಿ ಇತ್ತು, ನನ್ನ ಕೆಲಸ ಕಾರ್ಯಗಳನ್ನೆಲ್ಲ ಮಾಡ್ಬೋದಲ್ವಾ. ಹೋಗ್ಬಿಟ್ಟು ಶಾಲೆನೆಲ್ಲ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಟಾಯ್ಲೆಟ್ ಕ್ಲೀನ್ ಮಾಡೋದು, ಶಾಲೆ ಕ್ಲೀನ್ ಮಾಡೋದು. ತದಾದ ನಂತರ ಶಾಲೆ ಕ್ಲೀನ್ ಮಾಡದೆ ಮಾಸಿರುವಂಥ ಮಾಸಿ ಹೋದಂಥ ಗೋಡೆಗಳನ್ನು ಕಂಡೆ. ಈ ಥರ ಗೋಡೆಗಳು ಹಾಳಾಗಿದ್ದಾವೆ ಮಕ್ಕಳಿಗೆ ಒಂಥರ, ಯಾಕಂದರೆ ನಮ್ಮ ಪರಿಸರ ಹೇಗಿರುತ್ತೆ ಆ ಥರನೇ ನಮ್ಮ ಮೈಂಡ್ ಇರುತ್ತೆ. ನಾನು ಸ್ವಲ್ಪ ಕೈ ಸಾಲ ಮಾಡ್ಕೊಂಡ್ಬಿಟ್ಟು ಮೊದಲೇ ಶಾಲೆಯನ್ನು ನಾನು ಪ್ರಯತ್ನ ಮಾಡಿಕೊಂಡೆ. ಅಂದರೆ ನನ್ನ ಸ್ನೇಹಿತರೊಟ್ಟಿಗೆ ನಾನು ಸಾಲ ತಗೊಂಡು ಹಿಂಗೆ ಒಂದು ಶಾಲೆ, ಎರಡು ಶಾಲೆ, ಮೂರು ಶಾಲೆ ಅಂತ ಒಂದು ಹತ್ತು ಶಾಲೆಗಳನ್ನು ನಾನು ಮಾಡಿದೆ. ಅಷ್ಟೊತ್ತಿಗೆ ಜನಗಳಿಗೆಲ್ಲ ಗೊತ್ತಾದೆ. ಈಗ ನಾನು ನಿಮ್ಮೂರು ಜನಗಳಿಗೆ ನನಗೆ ಗೊತ್ತಿಲ್ಲ, ಎಲ್ಲಿಂದನೋ ಬಂದುಬಿಟ್ಟು ನಿಮ್ಮೂರು ಶಾಲೆಗೆ ನಾನು ಬಣ್ಣ ಬಳಿತೀನಿ, ನೀವು ನನಗೆ ದುಡ್ಡು ಕೊಡಿ ಅಂತಂದರೆ ನೀವು ಕೊಡಲ್ಲ, ಯಾರಂತಾನೆ ಗೊತ್ತಿರಲ್ಲ. ಈಗ ಸುಮಾರು ಜನ ಈಗ ಎನ್ ಜಿ ಒ ಥ್ರೋಲಿ, ಅಮ್ಮ ನಾನು ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ, ಈಗ ಯಾರ್ಯಾರು ಈ ಶಾಲೆಗೆ ಹಣವನ್ನು ಕೊಟ್ಬಿಟ್ಟು ಈ ಶಾಲೆ ಇಷ್ಟು ಸೌಂದರ್ಯೀಕರಣಕ್ಕೆ ಕಾರಣರಾಗಿದ್ದೀರಲ್ಲ, ಈ ಶಾಲೆ ಫೋಟೋಗಳನ್ನ ಹಾಕೊಂಡು ನನ್ಗೆ ಯಾವುದೇ ಎನ್ ಜಿ ಒ ಇಲ್ಲ, ನನ್ಗೆ ಯಾವುದು ಪ್ರತಿಷ್ಠಾನ ಟ್ರಸ್ಟ್ ಅಂತ ಯಾವುದೂ ಇಲ್ಲ. ಈಗ ಈ ಹುಡುಗಿ ಇಲ್ಲಿ ಫೋಟೋಗಳನ್ನು ಇಲ್ಲಿ ಕೆಲಸ ಮಾಡಿ ಫೋಟೋಗಳನ್ನು ತಗೊಂಡು ಎಲ್ಲೋ ಫಂಡ್ ರೈಸ್ ಮಾಡ್ಕೊಡ್ತಾಳೆ ಅನ್ನೋಕ್ಕೆ ಅದೆಲ್ಲ ಇಲ್ಲ. ನಾವು ಫ್ರೀ ಆಫ್ ಕಾಸ್ಟಲ್ಲಿ ಕೆಲಸ ಮಾಡ್ತಿದ್ದೀವಿ, ಹೋಗ್ತಿದ್ದೀವಿ. ಈ ಶಾಲೆಗೆ ದೇಣಿಗೆ ನೀಡಿದಂಥ ಎಲ್ಲ ಗಣ್ಯರಿಗೆ ನಾನು ಧನ್ಯವಾದ ಅರ್ಪಿಸ್ತೀನಿ. ವಿಶೇಷವಾಗಿ ನಾನು ಈ ಶಾಲೆಯಲ್ಲಿ ಏನು ಕೆಲಸ ಮಾಡಿಲ್ಲ, ನನ್ನ ತಂಡ ಕೆಲಸ ಮಾಡಿರೋದು. ನನಗೆ ಆರೋಗ್ಯ ಅನಾರೋಗ್ಯ ಕಾರಣದಿಂದ ನಾನು ಏನೂ ಮಾಡೋಕ್ಕಾಗಲಿಲ್ಲ. ಇದೇ ಶಾಲೆಗೋಸ್ಕರ ನಾನು ಊರೂರು ತಿರುಗಿ ಒಂದಿಷ್ಟು ಶಾಲೆಯಲ್ಲಿ ವಾಶ್ರೂಮ್ಸ್ ಎಲ್ಲ ಇರಲ್ಲ ಅಂದ್ಬಿಟ್ಟು ಊಟ ತಿಂಡಿ ಬಿಟ್ಬಿಟ್ಟೆ, ನೀರು ಕೂಡ ಕುಡಿಯೋದು ಬಿಟ್ಬಿಟ್ಟೆ. ಅದರಿಂದ ನನಗೆ ಓವರ್ ಗ್ಯಾಸ್ಟ್ರಿಕ್ ಆಗಿ ಲೋ ಬಿ ಪಿ ಆಗಿಬಿಡ್ತು. ನಾನು ತುಂಬ ಸಫರ್ ಆಗಿಬಿಟ್ಟೆ, ವೀಕ್ ಆಗಿಬಿಟ್ಟೆ. ಆದರೂ ಕೂಡ ನಾನು ಎದೆಗುಂದಿದ್ರು ನನ್ನ ತಂಡ ನನಗೆ ಶಕ್ತಿ ಕೊಡ್ತಾ, ಅವರೆಲ್ಲ ನೀನು ಇಲ್ಲದೇ ಇದ್ದರೂ ನಾನು ಇಷ್ಟು ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು, ನೋಡಿ ನಾನು ಇಲ್ಲ ಅಂದ್ರೂ ನಾಯಕನಿಲ್ಲದ ಸಮಾಜ ನಿರ್ಮಾಣವಾಗಬೇಕನ್ನೋದು ನನ್ನ ಕನಸು. ನೋಡಿ, ನಾಯಕನಿಲ್ಲದ ಒಂದು ಸಮಾಜ ನಿರ್ಮಾಣ ಆಗಿದೆ ಅನ್ನೋಕ್ಕೆ ನನ್ನ ತಂಡ ಕಾರಣ. ಯಾಕಂದರೆ ಸುಮಾರು ಜನ ಸರ್ ಹೇಳ್ತಾ ಇದ್ರು ಬರೀ ಅನು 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 ಅಂತಂದ್ಬಿಟ್ಟು, ಅನು ಏನೂ ಇಲ್ಲ, ಅನುಗೆ ಅನು ಏನನ್ನೋದನ್ನ ನಾನು ತಂಡ ತಿಳಿಸ್ಕೊಡ್ತೀನಿ. ಪ್ರತಿ ಸಾರಿ ನನಗೆ ಸನ್ಮಾನಗಳಾದಾಗ ನಾನು ವೇದಿಕೆ ಮೇಲೆ ಹೋದಾಗ ನನ್ಗೊಬ್ಳಿಗೆ ಖುಷಿಯಾಗುತ್ತೆ, ನನ್ನ ತಂದೆ ತಾಯಿ ಖುಷಿ ಪಡ್ತಾರೆ, ನನ್ನ ಕುಟುಂಬಸ್ಥರು ಖುಷಿ ಪಡ್ತಾರೆ. ಆದ್ರೆ ಕೆಲಸ ಕಾರ್ಯ ಮಾಡೋರು, ಒಬ್ಬ ವ್ಯಕ್ತಿ ಬೆಳಿಬೇಕಂತಂದ್ರೆ ಒಬ್ಬ ಕಾರ್ಯಕರ್ತನಿಂದ ಹಿಡಿದು ಒಬ್ಬ ಕೂಲಿ ಕಾರ್ಮಿಕನವರೆಗೂ ಒಂದು ಶ್ರಮ ಇರುತ್ತೆ. ಆದ್ರೆ ಬಿಲ್ಡಪ್ ತಗೊಳ್ಳೋದು ಯಾರು? ನಮ್ಮಂತ ನಾಯಕರು. ಆ ಒಂದು ಸಮಾಜ ನಿರ್ಮಾಣ ಆಗ್ಬೇಕು. ಒಂದು ಮರ್ಯಾದೆ ನಮ್ಗೆ ಯಾಕೆ ಅಂತ ಪ್ರತಿ ಸಾರಿ ನಮ್ಮ ತಂದೆ ತಾಯಿ ಖುಷಿ ಪಡ್ಬೇಕಾ? ನನ್ನ ತಂದೆ ತಾಯಿಗೂ ಇನ್ನು ನನ್ನ ಅಕ್ಕ ಅನ್ನೋದು ಹೆಸರು ಬೆಳೆದಿರೋದ್ರಿಂದ ಅವ್ರಿಗೊಂದು ಖುಷಿ ಇರುತ್ತೆ, ಹೆಮ್ಮೆ ಇರುತ್ತೆ. ಆದ್ರೆ ನನ್ನಿಂದ ಬಂದ್ಬಿಟ್ಟು ಇಷ್ಟೆಲ್ಲ ಶ್ರಮ ಪಟ್ಟು ಕೆಲಸ ಮಾಡ್ತಿದ್ರಲ್ಲ, ಅವ್ರ ತಂದೆ ತಾಯಿಗೆ ಏನು ಉಡುಗೊರೆ ಅಂತ. ಅದಕ್ಕೆ ನಾನು ನಾಯಕರಿಲ್ಲದ ಒಂದು ಸಮಾಜ ನಿರ್ಮಾಣ ಆಗ್ಬೇಕು, ಪ್ರತಿಯೊಬ್ರು ನಾಯಕರಾಗ್ಬೇಕು, ಪ್ರತಿಯೊಬ್ರು ಕೆಲಸ ಕಾರ್ಯಗಳನ್ನು ಮಾಡ್ಬೇಕು. ನಾನು ಸುಮಾರು ಈಗ ಆರು ವರ್ಷ ಆಯ್ತು ಕನ್ನಡ ಶಾಲೆ ಉಳಿಸಿ ಅಭಿಯಾನಕ್ಕೆ ಬಂದು. ಸುಮಾರು ಇಪ್ಪತ್ತ್ ಮೂರು ಜಿಲ್ಲೆಗಳನ್ನು ನಾನು ಸಂಚರಿಸಿದ್ದೀನಿ. ನಮಗೆ ಈ ಶಾಲೆ ಆ ಶಾಲೆ ಅಂತಲ್ಲ, ಎಲ್ಲಿ ಕರೆ ಬರುತ್ತೆ ಅಲ್ಲಿ ಹೋಗ್ತಾ ಇರ್ತೀವಿ. ಈ ಶಾಲೆ ನಮಗೆ ಲೆಕ್ಕದಲ್ಲಿ ಇದ್ದಿಲ್ಲ. ಅಂದ್ರೆ ಸುಮಾರು ಶಾಲೆಗಳು ಪೆಂಡಿಂಗ್ ಇದೆ, ಈಗ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಬಂದ್ಬಿಟ್ಟಿದೆ. ಅಂದ್ರೆ ಹೆಂಗಂದ್ರೆ, ಬಣ್ಣ ಬಳಿಯೋರು ಬಂದ್ರೆ ನಮ್ಮ ಶಾಲೆ ಕರ್ಸೋಣ, ನಿಮ್ಮ ಶಾಲೆ ಕರ್ಸೋಣ, ಪಾಪ ದುಡ್ಡು ತಗೊಳ್ಳಲ್ಲ ಏನಿಲ್ಲ, ಬೆಳೀತಾರೆ ಹೋಗ್ತಾರೆ ಅಂತ ಆ ಥರನೂ ಕರ್ಸ್ಕೋತಾರೆ. ಕೆಲವರು ಸಾಮಾಜಿಕ ಮನೋಭಾವದಿಂದನೂ ಕರ್ಸ್ಕೋತಾರೆ ನಮ್ಮನ್ನ. ಈ ಶಾಲೆಗೆ ನಾವು ರಮೇಶ್ ಸರ್ ಶಾಲೆ ಮಾಡಿರುವಾಗ ಕಪ್ಕೂರು ಶಾಲೆನ ಇಲ್ಲಿ ಕರ್ಸ್ಕೊಂಡ್ಬಿಟ್ಟು ಈ ಶಾಲೆಯ ಸೌಂದರ್ಯೀಕರಣಕ್ಕೆ ಅವ್ರು ಕಾರಣರಾಗಿದ್ದಾರೆ. ನಮ್ಮ ಜೊತೆ ಸತತ ಕಾಂಟ್ಯಾಕ್ಟಲ್ಲಿದ್ದಾರೆ, ನಮಗೆ ಮಾರ್ಗದರ್ಶನ ಕೂಡ ಕೊಡ್ತಾರೆ. ಅವ್ರಿಗೆ ನಾನು ಧನ್ಯವಾದವನ್ನು ವ್ಯಕ್ತಪಡಿಸ್ತೀನಿ ಸರ್. ಮತ್ತೆ ಸರ್ಕಾರಿ ಕನ್ನಡ ಶಾಲೆಗಳಲ್ಲಿ ನನ್ನ ಉದ್ದೇಶ ಏನಂದ್ರೆ, ನಾನು ತುಂಬಾ ಆಯಾಮಗಳನ್ನ, ಯೋಜನೆಗಳನ್ನ ಇಟ್ಕೊಂಡ್ಬಿಟ್ಟು, ಯೋಚನೆಗಳನ್ನ ಇಟ್ಕೊಂಡು ಈ ಒಂದು ರಂಗಕ್ಕೆ ಬಂದಿರೋದು. ಕೇವಲ ಸರ್ಕಾರಿ ಕನ್ನಡ ಶಾಲೆಗಳಿಗೆ ಸುಣ್ಣ ಬಣ್ಣ ಬಳಿಯೋದ್ರಿಂದ ಆ, ಏನು ಮಕ್ಕಳು ಬಂದ್ಬಿಡ್ತಾರಾ, ಇದರಿಂದ ಅಭಿವೃದ್ಧಿ ಆಗ್ಬಿಡುತ್ತೆ ಅಂತನೂ ನನಗೆ ಸುಮಾರು ಜನ ಕ್ವಶನ್ ಮಾಡ್ತಾರೆ. ಯಾಕಂದ್ರೆ ನಾನ್ ನನ್ನಿಂದ ಏನ್ ಸಾಮರ್ಥ್ಯ ಇದೆ ಅದನ್ನ ಮೊದಲು ಬೇಸಿಕ್ ನೀಡ್ ಏನ್ ಬೇಕೋ ಅದನ್ನ ನಾನು ಪ್ರೊವೈಡ್ ಮಾಡ್ತಾ ಇದ್ದೀನಿ. ಯಾರು ಆ, ಧನಿಕರಿದ್ದೀರಾ ಅವರು ನಮ್ಮ ಶಾಲೆಗಳಿಗೆ ಕಂಪ್ಯೂಟರ್ ಒದಗಿಸ್ಕೊಡಿ, ಫ್ಲಾಪಿ ಒದಗಿಸ್ಕೊಡಿ, ನಮ್ಮ ಶಾಲೆಗೆ ಬೇಕಾಗಿರೋಂಥ ಆಟೋಪಕರಣ ಪೀಠೋಪಕರಣಗಳನ್ನ ಒದಗಿಸ್ಕೊಡಿ ಅಂತ ನಾನು ಕೇಳ್ಕೊತೀನಿ. ಯಾಕಂದ್ರೆ ನಾನೊಂದು ಹೆಣ್ಣು, ನನ್ನಿಂದ ಏನಾಗುತ್ತೆ ಆ ಒಂದು ಕೆಲಸವನ್ನ ನಾನು ಮಾಡ್ತಾ ಇದ್ದೀನಿ. ಎಷ್ಟೋ ಶಾಲೆಗಳಲ್ಲಿ ಆಟೋಪಕರಣ ಇಲ್ಲ, ಪೀಠೋಪಕರಣ ಇಲ್ಲ ಸರ್. ಮತ್ತೆ ಮುಂದಿನ ದಿನಗಳಲ್ಲಿ ಈ ಶಾಲೆಯ ದಾಖಲಾತಿ ಹೆಚ್ಚಾಗಬೇಕು ಸರ್. ಅದಕ್ಕೆ ನೀವು ತುಂಬಾ ಶ್ರಮ ವಹಿಸ್ಬೇಕು. ಇದು ನನ್ನ ವಿನಯಪೂರ್ವಕ ವಿನಂತಿ. ಯಾಕಂದ್ರೆ ನಾವು ಸುಮ್ಮನೆ ಬಂದು ಒಂದೆರಡು ಫೋಟೋ ತಕೊಂಡು ಅಲ್ಲೊಂದಿಷ್ಟು ಬಿಲ್ಡಪ್ ತಗೊಂಡು ಒಂದೆರಡು ಒಳ್ಳೆ ಮಾತು ಅದಲ್ಲ, ನನಗೆ ಬೆಳವಣಿಗೆ ಆಗ್ಬೇಕು, ಅವೇರ್ನೆಸ್ ಕ್ರಿಯೇಟ್ ಆಗ್ಬೇಕು. ನಾನು ಇದರಿಂದ ಯಾವುದೇ ರಾಜಕೀಯ ಹೋಗ್ಬಿಟ್ಟು ದೊಡ್ಡದಾಗಿ ಬೆಳೆದು ಏನೋ ಆಗ್ಬೇಕನ್ನೋದು ನನ್ನ ತಲೆಯಲ್ಲಿಲ್ಲ. ನಾನು ಪರ್ಸನಲ್ ಆಗಿ ಪ್ರವೃತ್ತಿ ಹೊಂದ್ಬೇಕಂತನೂ ನಾ ನಾನು ಈ ಒಂದು ಕೆಲಸಕ್ಕೆ ನಾನು ಜಾಯ್ನ್ ಆಗಿಲ್ಲ. ನಾನು ಬಂದಿರೋದು ಸಮಾಜದಲ್ಲಿ ದುಡಿತಾ ಇದೆ. ಹಳ್ಳಿಗಳಲ್ಲಿ ಅಪ್ಪ ಅಮ್ಮಂದ್ರು ಎಷ್ಟೆಲ್ಲ ಕಷ್ಟಪಡ್ತಿದ್ರು. ಈಗ ನೋಡಿ, ನಾವೆಲ್ಲ ಸ್ಮಾರ್ಟ್ ವರ್ಕ್ ಮಾಡ್ತೀವಿ. ನಾವು ಎಲ್ಲಿ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಆರಾಮಾಗಿ ಎ ಸಿ ರೂಮಲ್ಲಿ ಕೂತ್ಕೊಂಡ್ಬಿಟ್ಟು ನಾವು ದುಡಿತೀವಿ. ಆದ್ರೆ ನನ್ನ ತಂದೆ ತಾಯಿಯಂದರು, ಇಲ್ಲಿ ತಂದೆ ತಾಯಿಂದ್ರು ಏನಿದ್ದಾರೆ, ಅವರು ಬಿಸಿಲಲ್ಲೇ ಕೆಲಸ ಮಾಡ್ಬಿಟ್ಟು ಕಷ್ಟಪಡ್ತಿದ್ದಾರೆ. ಅಂಥವ್ರಿಗೋಸ್ಕರ ನಾವು ಚೆನ್ನಾಗಿ ಆ, ಉತ್ತಮ ನಾಗರಿಕರಾಗಿ ಬದುಕಿ ಅಪ್ಪ ಅಮ್ಮನ ನೋಡ್ಕೋಬೇಕನ್ನೋದೇ ನನ್ನ ಉದ್ದೇಶ. ಆದ್ರೆ ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಭಾವನೆಗಳಿರ್ತವೆ.
ಈಗ ಪ್ರೈವೇಟ್ ಶಾಲೆಯಲ್ಲಿ ಓದೋ ಮಕ್ಳಿಗೂ ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಓದೋ ಮಕ್ಳಿಗೂ ಒಂದಿಷ್ಟು ವೇರಿಯೇಷನ್ ಇರುತ್ತೆ. ಹೆಂಗಂದ್ರೆ, ಹಾಗಂತ ನಾನು ಶ್ರೀಮಂತ ವರ್ಗದ ಜನರನ್ನ ನಾನು ದೂಷಿಸ್ತಿಲ್ಲ. ಅವರು ಚೆನ್ನಾಗಿ ಅವರು ಬ್ಯಾಕ್ಗ್ರೌಂಡ್ ಹೆಂಗಿರುತ್ತೆ, ಅವರು ದುಡ್ಕೊಂಡು ಅವರು ಚೆನ್ನಾಗಿ ಬೆಳೆದಿರ್ತಾರೆ. ಈಗ ಒಂದು ಹುಡುಗಿನ ಇಲ್ಲ ಒಂದು ಹುಡುಗನೇ ಇಟ್ಕೊಳ್ಳೋಣ. ಈಗ ಒಬ್ಬ ಬಡವ ಮತ್ತು ಒಬ್ಬ ಶ್ರೀಮಂತನ ಮಗ ಒಂದೇ ಶಾಲೆಗೆ ನಾವು ಹಾಕ್ಬಿಟ್ವಿ. ಆಮೇಲೆ ಏನಾಯ್ತು, ನಮ್ಮ ನಮ್ಮ ಮನೇಲಿ ಓದ್ತಕ್ಕಂಥ ಹುಡುಗ ಆ ಶ್ರೀಮಂತನ ಮಗ ಏನಂತ ಅವ್ರು ಚೆನ್ನಾಗಿರೋ ಬ್ಯಾಗು ಬಟ್ಟೆನೆಲ್ಲ ಕೊಡಿಸ್ತಿರ್ತಾರೆ. ಆದ್ರೆ ನಮ್ಮ ಮಕ್ಳು ಏನು ಅನ್ಕೊಂತಿರ್ತಾರೆ, ಓ ನಾನು ಇವ್ರ ಮನ್ ಇವ್ರ ಹೊಟ್ಟೆಲಿ ಹುಟ್ಬಿಟ್ಟೆ ತಪ್ಪು ಮಾಡ್ಬಿಟ್ನ, ಅವರಪ್ಪ ನೋಡು ಇಷ್ಟು ಒಳ್ಳೆ ಬಟ್ಟೆ ತಂದು ಕೊಡ್ತಾನೆ, ಇಷ್ಟು ಒಳ್ಳೆ ಬ್ಯಾಗು, ಇಷ್ಟು ಚೆನ್ನಾಗಿದ್ದಾರೆ, ಇಷ್ಟು ಒಳ್ಳೆ ಬೈಕ್ ಇದೆ, ನನ್ನ ಹತ್ರ ಇಲ್ಲ ಅಂದ್ಬಿಟ್ಟು ಮಕ್ಕಳುಗಳಲ್ಲಿ ಭಾವನೆಗಳೇ ಬರಲ್ಲ. ತಂದೆ ತಾಯಿ ಮುಂದೋಗಿ ಅವರಪ್ಪ ಅದು ಕೊಡಿಸಿದ್ರೆ ನನಗೆ ಅದು ಕೊಡಿಸಿ ಇದು ಕೊಡಿಸಿ ಅನ್ನೋಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ವೇರಿಯೇಷನ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಖಾಸಗಿ ಶಾಲೆಗಳನ್ನು, ನಾನು ಶ್ರೀಮಂತ ವರ್ಗದ ಜನಗಳನ್ನ ನಾನು ದೂಷಿಸ್ತಾ ಇಲ್ಲ. ಅಂದರೆ ನಮಗಾಗಿ ಅಂತಾನೆ ನಮ್ಮ ಕನ್ನಡ ಶಾಲೆಗಳು ನಿರ್ಗತಿಕರಿಗೆ, ಬಡ ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಸರ್ಕಾರದಿಂದ ಏನು ಸೌಲಭ್ಯಗಳು ಸಿಗ್ತಿದ್ದಾವೆ, ಆ ಶಾಲೆಯಲ್ಲಿ ನಾವು ಸಮಪಾಲ ಕಲ್ತ್ರೆ ನಮ್ಗೆ ಯಾವುದೇ ಭಾವನೆಗಳಿರಲ್ಲ. ನಾವು ನಮ್ಮ ತಂದೆ ತಾಯಿ ನೋಡ್ಕೊಂತೀವಿ, ಕಷ್ಟ ಕಷ್ಟ ಕಾರ್ಪಣ್ಯಗಳನ್ನು ಕಂಡಿರ್ತೀವಿ. ಈ ಸಡನ್ ಆಗಿ ನಾವು ನಾರ್ಮಲ್ ಆಗಿರೋ ಜನಗಳು ಶ್ರೀಮಂತ ವರ್ಗದ ಜನಗಳ ಜೊತೆ ಬೆರೆಯೋಕೆ ಹೋದಾಗ ಅವ್ರ ಒಂದು ಜೀವನ ಶೈಲಿಗೂ ನಮ್ಮ ಜೀವನ ಶೈಲಿಗೆ ವೇರಿಯೇಷನ್ ಇರುತ್ತೆ. ಅವಾಗ ನಮ್ಮಲ್ಲಿ ಭಾವನೆಗಳು ಹೋಗ್ಬಿಡುತ್ತೆ. ಈ ಸುಮಾರು ಜನ ಶ್ರೀಮಂತ ವರ್ಗದವರು ಮಕ್ಕಳು ಏನಿದ್ದಾರೆ ಅವ್ರ ತಂದೆ ತಾಯಿಗಳನ್ನ ವೃದ್ಧಾಶ್ರಮಕ್ಕೆಲ್ಲ ಕಳಿಸಿಲ್ಲ. ನಮ್ಮಂಥ ಮಿಡ್ಲ್ ಕ್ಲಾಸ್ ಏನಿದೆ ಅವರೇ ಕಳಿಸೋದು. ಯಾಕಂದ್ರೆ ಅಲ್ಲಿ ವೇರಿಯೇಷನ್ ಆಗಿರುತ್ತೆ. ಅಪ್ಪ ಅಮ್ಮ ಕಷ್ಟಪಟ್ಬಿಟ್ಟು ನಾವು ಓದಿಲ್ಲ, ನನ್ನ ಮಕ್ಕಳಾಗ್ಲಿ ಖಾಸಗಿ ಶಾಲೆಗಳಲ್ಲಿ ಚೆನ್ನಾಗಿ ಓದ್ಲಿ ಅಂತ ಅಂದ್ಬಿಟ್ಟು ಕಳಿಸ್ಬಿಡೋದು. ಇವರು ಆ ಕಡೆ ಜನಗಳನ್ನೆಲ್ಲ ನೋಡ್ಕೊಂಡ್ಬಿಟ್ಟು ಇವ್ರು ಹೆಂಗೆಂಗೋ ಬದುಕಂತ ಹೆಂಡ್ತಿ ಮಾತು ಕೇಳ್ಕೊಂಡ್ಬಿಟ್ಟು ಅಪ್ಪ ಅಮ್ಮನ ಕಳಿಸ್ಬಿಡ್ತಾರೆ. ಇವ್ರು ಶ್ರೀಮಂತ ಜನಗಳು ಯಾರು ಕೂಡ ಅಪ್ಪ ಅಮ್ಮನ್ನ ವೃದ್ಧಾಶ್ರಮಗಳಿಗೆಲ್ಲ ಕಳಿಸಲ್ಲ, ಅನಾಥಾಶ್ರಮಗಳಿಗೆ ವೃದ್ಧಾಶ್ರಮಗಳಿಗೆ ಕಳ್ಸೋದು ಯಾರು? ನಮ್ಮಂಥ ಮಧ್ಯಮ ವರ್ಗದವರು. ಇಲ್ಲೇ ಶಿಕ್ಷಣದಲ್ಲಿನೇ ನಾವು ತಿಳ್ಕೊಳ್ಳೋದ್ರಲ್ಲಿನೇ ವೇರಿಯೇಷನ್ ಆದಾಗಲೇ ಇದರ ಒಂದಿಷ್ಟು ಸಮಾಜದಲ್ಲಿ ಘಟನೆಗಳು ನಡೆಯೋಕ್ಕೆ ಸಾಧ್ಯವಾಗುತ್ತೆ. ಅದೆಲ್ಲ ತುಡಿತಗಳನ್ನು ಇಟ್ಕೊಂಡ್ಬಿಟ್ಟು ನಾನು ಸಮಾಜ ಸೇವೆಗೆ ನಾನು ಬಂದಿದ್ದೇನೆ. ಇದಕ್ಕೆಲ್ಲ ನನಗೆ ಧೈರ್ಯ ಸ್ಫೂರ್ತಿ ಅಂತಾರೆ ನನ್ನ ತಂಡನೇ. ನನಗೆ ಅವರು ಯೋಧರಿದ್ದಂಗೆನೆ. ನಾನು ನಿಮ್ಮೂರು ಶಾಲೆನೇ ಇವತ್ತು ಮಾಡಿದ್ದೀನಿ, ಒಂದೆರಡು ಮಾತಾಡಿದೆ, ಏನೋ ಒಂದೆರಡು ಸನ್ಮಾನಗಳನ್ನು ಸ್ವೀಕರಿಸಿದೆ, ಅದು ಮುಗ್ದೋಯ್ತಂತಲ್ಲ. ನೆಕ್ಸ್ಟ್ ಶಾಲೆಗಳಿಗೆ ಜನ ಬರ್ಬೇಕು, ಮಕ್ಕಳು ಬರಬೇಕು, ಮಕ್ಕಳು ಕಲಿಬೇಕು, ಉತ್ತಮ ಶಿಕ್ಷಣ ಸಿಗಬೇಕು, ಸರ್ಕಾರದಿಂದ ಅನುದಾನ ಬರಬೇಕು. ನಾನು ಇದನ್ನು ಇಲ್ಲಿಗೆ ಬಿಡೋದಿಲ್ಲ. ಮುಂದೆ ನಾನು ದೊಡ್ಡ ಮಟ್ಟದ ಒಂದು ಪಾದಯಾತ್ರೆಯನ್ನು ಕೂಡ ನಾನು ಕೈಗೊಳ್ತಾ ಇದ್ದೀನಿ. ಅಂದರೆ ಸರ್ಕಾರಿ ಶಾಲೆಗಳಿಗೆ ಇದು ಹೆಚ್ಚಿನ ಅನುದಾನ ಬರಬೇಕು, ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗಬೇಕು, ಮತ್ತು ಕಳಪೆ ಕಾಮಗಾರಿ, ಸಾರ್ವಜನಿಕ ಪ್ರದೇಶಗಳು ಏನಿದ್ದಾವೆ ಆಸ್ಪತ್ರೆಯಿಂದ ಹಿಡಿದು ಎಲ್ಲೂ ಕೂಡ ಕ್ವಾಲಿಟಿ ಇಲ್ಲ, ಯಾವುದು ಕೂಡ ಕ್ವಾಲಿಟಿ ಇಲ್ಲ. ಅದೆಲ್ಲ ಕ್ವಾಲಿಟಿ ಸಿಗಬೇಕು. ಯಾಕಂದರೆ ನಮ್ಮ ಭಾರತ ದೇಶ ಹಳ್ಳಿಗಳ ಹಳ್ಳಿಗಳ ದೇಶ, ಮುಂದುವರಿತದ ದೇಶ ಅಂತಂದ್ಬಿಟ್ಟು ಹೇಳ್ತೀರ, ಅಭಿವೃದ್ಧಿ ಹೊಂದುತ್ತಿದೆ ಅಂತಾರೆ, ಏನೂ ಇಲ್ಲ. ನಾವೇನಾದ್ರು ಹೆಚ್ಚು ಕಮ್ಮಿ ಮಾತಾಡ್ಬಿಟ್ರೆ ನಾವು ದೇಶದ್ರೋಹಿಗಳಾಗ್ಬಿಡ್ತೀವಿ. ಆದರೆ ನಾವು ಪ್ರಗತಿ ಪಥದಲ್ಲಿ ಏನು ಬೇಕು, ನಾವು ಪ್ರಗತಿ ಪಥದಲ್ಲಿ ಸಾಗಕ್ಕೆ ಅದನ್ನು ನಾವು ಮುಂದುವರಿಸ್ಬೇಕು, ಅದನ್ನು ನಾವು ಮಾಡಬೇಕು. ಎಲ್ಲರೂ ನಾವು ಮಾನವರಾಗಿರ್ಬೇಕು, ಮಾನವತಾವಾದಿಗಳಾಗಬೇಕು ಅನ್ನೋದೇ ನನ್ನ ಆಶಯ. ಎಲ್ಲರೂ ಸೌಹಾರ್ದತೆಯಿಂದ ನಾವು ಬದುಕಬೇಕು, ಅಷ್ಟೇ ನನ್ನ ಆಶಯ. ಧನ್ಯವಾದ ಎಲ್ಲರಿಗೂ. ಮತ್ತೊಮ್ಮೆ ಮಗದೊಮ್ಮೆ ಶಾಲಾ ಶಿಕ್ಷಕರಿಗೂ ಮತ್ತು ಊರಿನ ಜನಗಳೆಲ್ಲ ನನ್ನ ತಂಡದವ್ರಿಗೆ ಊಟ ಕೊಟ್ಟಿದ್ದೀರಾ, ನಿಮ್ಮ ಊರಿನ ಋಣದಲ್ಲಿದ್ದೀವಿ ನಾವು.
ದಯವಿಟ್ಟು ಮಕ್ಕಳೇ, ಇನ್ನೊಂದು, ನಿಮ್ಮೂರು ಶಾಲೆ ಇಷ್ಟು ಚೆನ್ನಾಗಾಗಿದೆ, ಇಲ್ಲಿ ಕೇಳಿ ಇಲ್ಲಿ ಕೇಳಿ, ಈಗ ಅಲ್ಲಿ ಗೋಡೆ ಮೇಲೆ ಗೀಚೋದಾಗಿರ್ಬೋದು, ಬರೆಯೋದಾಗಿರ್ಬೋದು ಮಾಡಬೇಡಿ ಆಯಿತಾ. ಬರಿಬೇಕನ್ಸರ ನೋಟ್ಬುಕ್ಕಲ್ಲಿ ಬರೀರಿ, ಮತ್ತು ಬೋರ್ಡ್ ಮೇಲೆ ಬರೀರಿ. ಈ ಥರ ಗೋಡೆಗಳಲ್ಲೆಲ್ಲ ಬರಿಬೇಡಿ. ಅಲ್ಲಿ ಧ್ವಜಸ್ತಂಭದ ಕಲರ್ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಕಾಲಿಟ್ಕೊಂಡೆಲ್ಲ ನಿಲ್ಬೇಡಿ, ಗಲೀಜೆಲ್ಲ ಮಾಡಬೇಡಿ. ನಿಮ್ಮ ಶಾಲೆ ಸ್ವಚ್ಛತೆ ನಿಮ್ಮ ಕೈಯಲ್ಲಿದೆ. ನಾನು ಅನ್ಕೊಂಡಂಗೆ ಇಲ್ಲಿ ಹಳೆ ವಿದ್ಯಾರ್ಥಿಗಳೇನು ಬಂದು ಇಲ್ಲಿ ಆ ಥರ ಕೆಟ್ಟ ಅಭ್ಯಾಸಗಳನ್ನೆಲ್ಲ ಮಾಡಲ್ಲ ಅನ್ಕೋತೀನಿ, ಯಾಕಂದರೆ ಶಾಲೆ ಸ್ವಚ್ಛವಾಗಿದೆ. ಒಂಚೂರು ಟಾಯ್ಲೆಟ್ ಚಿಕ್ಕ ಪುಟ್ಟ ಸಮಸ್ಯೆಗಳಿದೆ, ಅದನ್ನು ಸರಿಪಡಿಸ್ಕೊಂಡ್ಬಿಟ್ರೆ ಸಾಕು. ಧನ್ಯವಾದ.
ರಾತ್ರಿ ಒಂದು ಗಂಟೆ ಒಂದು ಗಂಟೆಯಲ್ಲೂ ಕೂಡ ಪೇಂಟ್ ಹಾಕ್ತಾ ಇರ್ತಾರೆ, ಡ್ರಾಯಿಂಗ್ ಬರೀತಾ ಇರ್ತಾರೆ. ಸರ್, ಇವರೆಲ್ಲರಿಗೂ ಕೂಡ ವೇದಿಕೆಗೆ ಪುಷ್ಪ ನೀಡೋದ್ರ ಮುಖಾಂತರ ಅವ್ರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ನಮ್ಮ ಬಿ ಬಿ ಒ ಮೇಡಮ್ ಅವರು, ವಿವೇಕ್ ರೆಡ್ಡಿ ಅವರು ದಯವಿಟ್ಟು ಬಂದು ಇವರಿಗೆ ಸನ್ಮಾನ ಕಾರ್ಯಕ್ರಮವನ್ನ ನೆರವೇರಿಸ್ಕೊಡ್ಬೇಕು. ನಾಗರೆಡ್ಡಿನವರು ಸರ್, ರಾಜನ್ ಸರ್ ಅವರು ಮತ್ತೆ ವೆಂಕಟರಮಣ ರೆಡ್ಡಿ ಸರ್ ಅವರು ಬನ್ನಿ ಸರ್, ಎಲ್ಲರೂ ಕೂಡ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನ ನೆರವೇರಿಸ್ಕೊಡ್ಬೇಕು ಅಂತ ತಮ್ಮಲ್ಲೆಲ್ಲರಲ್ಲೂ ಕೂಡ ಕೋರ್ತಾ ಇದ್ದೀನಿ.
ಮಾಡಿ ಹಂಗೆ ನೀವು ಮಾಡಿ ಸರ್.
ಇಲ್ಲ, ಚಿಕ್ಕ ಪುಟ್ಟ ಮಿಸ್ಟೇಕ್ಸ್ ಏನಾದ್ರು ತಗೊಳ್ಳಿ. ನಮ್ಮ ತಂಡದ ಹಿರಿಯರು ಮಾತಾಡ್ತಾರೆ, ಹಿರಿಯ ನಾಗರಿಕರು.
ತಂಡದ ಲೀಡರ್ ಬಸವರಾಜ್.
ಮಾತಾಡಕ್ ಬರಲ್ಲ, ಒಂದು ಡೈಲಾಗ್ ಹೇಳ್ತೀನಿ, ಅದಷ್ಟೇ ಕೇಳ್ಬಿಡಿ. ಕೋಟೆ ಬಾಗಿಲು ತೆಗೆದ್ರೇನೆ ರಾಜನ್ ತಾಕತ್ ಗೊತ್ತಾಗೋದು. ಕರ್ ಹಂಗೆ ಕನ್ನಡ ಶಾಲೆ ಹೋದ್ರೇನೆ ಕನ್ನಡ ಕರ್ನಾಟಕ ಇತಿಹಾಸ ತಿಳ್ಕೊಳಕ್ಕಾಗತ್ತೆ.
ಹಾಂ, ಓಕೆ.
ಹಾಗೆ ಅನು ಅಕ್ಕ ಬಗ್ಗೆ ನಾನು ಹೇಳ್ಬೇಕಂತಂದ್ರೆ, ಸುಮಾರು ವರ್ಷಗಳಿಂದ ಈ ಒಂದು ನಿಸ್ವಾರ್ಥ ಸೇವೆಯನ್ನ ಅವರು ಮತ್ತು ಅವ್ರ ಟೀಮು ಮಾಡ್ಕೊಂಡು ಬರ್ತಾ ಇದೆ. ಅಂದ್ರೆ ಇದು ಸರಿ ಸಾಮಾನ್ಯ ಕೆಲಸವಲ್ಲ. ಸೊ ಅಂತ ಹೆಣ್ಣು ಮಗಳು ಕಿತ್ತೂರು ರಾಣಿ ಸಂಗೊಳ್ಳಿ ರಾಯನ ನಾಡು ಬೆಳೆದಂತ ನಟ್ಟ ನಾಡಿನಲ್ಲಿ, ಅಂತ ನಾಡಿನಲ್ಲಿ ಹುಟ್ಟಿ ಬೆಳೆದಂತ ಒಂದು ವೀರ ಹೆಣ್ಣು ಮಗಳು ಇವತ್ತು ದಕ್ಷಿಣ ಕರ್ನಾಟಕದವರೆಗೂ ಬಂದಿದ್ದಾರೆ ಅಂದ್ರೆ ಇದು ಅಷ್ಟು ಸಾಮಾನ್ಯ ಕೆಲಸ ಅಲ್ಲ. ಅದೇ ರೀತಿ ಊರಿನವರಾಗಿರ್ಬೋದು, ರಮೇಶ್ ಸರ್ ಆಗಿರ್ಬೋದು, ಅವ್ರನ್ನ ಸಪೋರ್ಟ್ ಮಾಡಿ ಅವ್ರನ್ನ ಆಹ್ವಾನಿಸಿದಕ್ಕೆ ಈ ಊರಿನ ಪರವಾಗಿ, ಈ ಊರಿನ ಮೂಲಕ ನಾನು ಈ ಊರಲ್ಲಿ ಕೆಲಸ ಮಾಡೋದ್ರಿಂದ, ಈ ಊರಿಗೆ ಪೋಸ್ಟ್ ಮ್ಯಾನ್ ಆಗಿ ನಾನು ಕೆಲಸ ಮಾಡೋದ್ರಿಂದ ಈ ವೇದಿಕೆ ಮೂಲಕ ನಾನು ಇವ್ರನ್ನ ಎಲ್ಲ ಭೇಟಿ ಮಾಡಕ್ಕೆ ನಂಗೆ ಅವಕಾಶ ಆಯಿತು. ತುಂಬಾ ಖುಷಿ ಪಡುವಂತ ವಿಚಾರ. ನಾನು.